ಕೋತಿ ಮತ್ತು ಮೊಸಳೆ. ಒಂದು ಕಾಲದಲ್ಲಿ ಕಪ್ಪು ಕಾಡಿನ ಮಧ್ಯೆ ಒಂದು ದೊಡ್ಡ ನದಿ ಇದ್ದಿತು. ಆ ನದಿಯ ಕಿನ್ನಿರೆ ಒಂದು ಮಡಕೆ ಮರ ಬೆಳೆದಿತ್ತು. ಆ ಮರದಲ್ಲಿ ಒಂದು ಚುಟುಕು ಕೋತಿ ವಾಸವಿತ್ತು. ಆ ಕೋತಿಗೆ ಮಡಕೆಯ ಹಣ್ಣುಗಳು ಬಹಳ ಇಷ್ಟ. ಪ್ರತಿದಿನವೂ ಅದು ಹಣ್ಣು ತಿಂದು ಸಂತೋಷದಿಂದ ಕಾಲ ಕಳೆಯುತ್ತಿತ್ತು. ಒಂದು ದಿನ ಆ ನದಿಯಲ್ಲಿ ಓಡುತ್ತಿದ್ದ ಮೊಸಳೆ ಕೋತಿಯನ್ನು ನೋಡಿತು. ಅಯ್ಯೋ, ಈ ಕೋತಿ ಎಷ್ಟು ಸೊಗಸಾಗಿ ಜೀವನ ನಡೆಸುತ್ತಿದೆ ಎಂದು ಮೊಸಳೆ ಕೂಡ ಮಡಕೆಯ ಹಣ್ಣುಗಳನ್ನು ಆಸೆಯಿಂದ ನೋಡಿತು. ಕೋತಿ ಮೊಸಳೆಯನ್ನು ಸ್ನೇಹಿತನಾಗಿ ಕರೆದು, ಏ ಮೊಸಳೆ, ನೀನು ಬಾ, ನಾನು ನಿನ್ನಿಗೆ ಮಡಕೆಯ ಹಣ್ಣು ಕೊಡ್ತೀನಿ ಎಂದಿತು. ಅಂದಿನಿಂದ ಮೊಸಳೆ ಪ್ರತಿದಿನವೂ ನದಿಗೆ ಬರುತ್ತಿತ್ತು. ಕೋತಿ ಹಣ್ಣು ಕೊಟ್ಟಿತು. ಇಬ್ಬರೂ ಸ್ನೇಹಿತರಾದರು. ಒಂದು ದಿನ ಮೊಸಳೆಯ ಹೆಂಡತಿ ಕೇಳಿದಳು, ನಿನಗೆ ಈ ಸ್ವಾದಿಷ್ಟ ಹಣ್ಣುಗಳನ್ನು ಯಾರು ಕೊಡ್ತಾರೆ? ಮೊಸಳೆ ಉತ್ತರಿಸಿತು, ನನ್ನ ಸ್ನೇಹಿತ ಕೋತಿ. ಅದು ಕೇಳಿದ ತಕ್ಷಣ ಮೊಸಳೆಯ ಹೆಂಡತಿ ಹೀಗೆ ಹೇಳಿದಳು, ಅಯ್ಯೋ, ಈ ಹಣ್ಣುಗಳೆಷ್ಟು ಸಿಹಿ ಇದ್ದರೆ ಆ ಕೋತಿಯ ಹೃದಯ ಇನ್ನಷ್ಟು ಸಿಹಿಯಾಗಿರಬಹುದು. ನನಗೆ ಆ ಕೋತಿಯ ಹೃದಯ ಬೇಕು. ಮೊಸಳೆ ಕುಂದಿತು. ಆದರೆ ಹೆಂಡತಿಯ ಮಾತು ಕೇಳಿ, ನಾಳೆ ನಾನು ಆ ಕೋತಿಯನ್ನು ಎಡವಿಸಿ ತಂದೆ ಅಂತ ನಿಶ್ಚಯಿಸಿತು. ಮರುದಿನ ಮೊಸಳೆ ಕೋತಿಗೆ ಹೇಳಿತು, ನಾನು ನಿನ್ನ ಮನೆಗೆ ಊಟಕ್ಕೆ ಕರೀತೀನಿ, ಬಾ. ಕೋತಿ ಹೇಳಿತು, ಸರಿ, ಬಾ, ನನ್ನನ್ನು ಕರೆದೊಯ್ಯು. ಮೊಸಳೆ ಕೋತಿಯನ್ನು ಬೆನ್ನ ಮೇಲೆ ಕೂರಿಸಿ ನದಿಯ ಮಧ್ಯಕ್ಕೆ ತಂದು ಇಚ್ಛೆಯನ್ನು ಹೇಳಿತು, ನನ್ನನ್ನು ಕ್ಷಮಿಸು ಸ್ನೇಹಿತ, ನನ್ನ ಹೆಂಡತಿಗೆ ನಿನ್ನ ಹೃದಯ ಬೇಕಂತೆ. ಅಷ್ಟರಲ್ಲಿ ಕೋತಿ ತಕ್ಷಣ ಜಾಣ್ಮೆಯಿಂದ ಹೇಳಿತು, ಅಯ್ಯೋ, ನೀನು ಮೊದಲೇ ಹೇಳಿದ್ರೆ ನನ್ನ ಹೃದಯವನ್ನು ಮರದ ಮೇಲೆ ಬಿಟ್ಟು ಬಂದಿದ್ದೇನೆ ಅಂತ ಹೇಳುತ್ತಿದ್ದೆ. ಈಗ ಹಿಂದೆ ಹೋದ್ರೆ ತರುತ್ತೀನಿ. ಮೊಸಳೆ ಅದನ್ನು ನಂಬಿ ಹಿಂದಿರುಗಿತು. ಮರದ ಹತ್ತಿರ ಬರಿದೊಡನೆ ಕೋತಿ ಜಿಗಿದು ಮರಕ್ಕೆ ಹತ್ತಿತು. ಬುದ್ಧಿ ಇಲ್ಲದೆ ಸ್ನೇಹ ಮಾಡುವವರನ್ನು ನಂಬಿದರೆ ನಿನ್ನ ಪರಿಸ್ಥಿತಿ ಹೀಗೆ ಆಗುತ್ತೆ ಅಂದಿತು ಕೋತಿ. ಮೊಸಳೆ ನಾಚಿಕೊಂಡಿತು. ಕೋತಿ ತನ್ನ ಬುದ್ಧಿಮತ್ತೆಯಿಂದ ಪ್ರಾಣ ಉಳಿಸಿತು. ಪಾಠ: ಬುದ್ಧಿ ಮತ್ತು ಜಾಣ್ಮೆಯಿಂದ ನಾವು ದೊಡ್ಡ ಅಪಾಯವನ್ನು ತಡೆಯಬಹುದು. ನಂಬಿಕೆಗೆ ಅರ್ಹರಾಗಿರುವವರನ್ನು ಮಾತ್ರ ನಂಬಬೇಕು.